ಸ್ನೇಹಿತರೆ ನಮಸ್ಕಾರ. ನೋಡಿ, ಆಪಲ್ಲು ಗಿಡದಲ್ಲಿ ಆಪಲ್ ಬಿಟ್ಟಿದೆ. ನಮ್ಮ ಬುಗುಡ್ನಹಳ್ಳಿ ಗ್ರಾಮದಲ್ಲೂ ಕೂಡ, ನಮ್ಮ ತುಮಕೂರು ಬಯಲುಸೀಮೆಯಲ್ಲೂ ಕೂಡ ಆಪಲ್ ಬೆಳಿಬೋದು. ನೋಡಿ, ಬಿಟ್ಟಿದೆ. ಸುಮಾರು ಈಗ ಎರಡನೇ ವರ್ಷದ ಹಿಂದೆನೇ ಒಂದು ಎಂಬತ್ತು ಆಪಲ್ ಬಿಟ್ಟಿತ್ತು. ಒಂದು ನಾಲ್ಕು ಗಿಡದಿಂದ ಸೇರಿ ಒಂದು ಎಂಬತ್ತು ಆಪಲ್ಗಳು ಬಿಟ್ಟಿದ್ದು. ತುಂಬ ಚೆನ್ನಾಗಿತ್ತು, ಟೇಸ್ಟ್ ಕೂಡ ತುಂಬ ಚೆನ್ನಾಗೈತೆ. ತುಮಕೂರು ರೈತರುಗಳು ಕೂಡ ಬೆಳಿಬೋದು ಆಪಲ್ನ. ನೋಡಿ, ಗಿಡ ತುಂಬ ಚೆನ್ನಾಗಿ ಬಂದಿದೆ. ನಾನು ಯಾವುದೋ ಗೌರ್ಮೆಂಟ್ ಗೊಬ್ಬರ ಇದುವರೆಗೂ ಹಾಕಿಲ್ಲ. ನಾನು ಬರೀ ತಿಪ್ಪೆ ಗೊಬ್ಬರ ಮಾತ್ರ ಹಾಕ್ಕೊಂಬಂದಿದ್ದೀನಿ. ಅದು ಈ ಸಲ ಮಾತ್ರ ಹಾಕಿದ್ದೀನಿ, ಅಡಿಕೆ ಗಿಡ ಕೊಡಿಸಿದ್ದೆ. ಹಂಗಾಗಿ ಅದರಲ್ಲೇ ಒಂದೊಂದು ಡಬ್ ಕೂಡ ಒಂದೊಂದು ಡಬ್ನ ಆಪಲ್ ಗಿಡಕ್ಕೂ ಹಾಕಿದ್ದೆ. ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಮೋಸ್ಟ್ಲಿ ಮುಂದಿನ ವರ್ಷ ಇನ್ನೂ ಜಾಸ್ತಿ ಬಿಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಟೇಸ್ಟು ಕೂಡ ತುಂಬ ಚೆನ್ನಾಗಿದೆ. ಒಂದೇನು ಅಂತಂದರೆ, ನೀವು ಇವತ್ತೇ ಕಿತ್ತು ಇವತ್ತೇ ತಿಂತೀನಿ ಅಂದರೆ ಲೈಟ್ ಹುಳಿ ಇರುತ್ತೆ. ಎರಡು ದಿವಸ ಬಿಟ್ಟು ತಿಂದರೆ ತುಂಬ ಸ್ವೀಟ್ ಇರುತ್ತೆ. ಅಂದರೆ ಹುಳಿ ಅಂದರೆ ತುಂಬ ಹುಳಿ ಇರಲ್ಲ, ಲೈಟಾಗಿರುತ್ತೆ ಹುಳಿ. ತುಂಬ ಚೆನ್ನಾಗಿ ಬರುತ್ತೆ. ಮನೆಗೆ ನೀವು ಕಮರ್ಷಿಯಲ್ಲಾಗಿ ಮಾಡೋಕ್ಕೆ ಗೊತ್ತಿಲ್ಲ, ಬಟ್ ಮನೆ ಪರ್ಪಸ್ಸಿಗೆ ಮಾತ್ರ ಹಾಕ್ಕೋಬೋದು. ಕಮರ್ಷಿಯಲಾಗೂ ಕೂಡ ಯಾರೋ ಬೆಳೆದಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ. ಬಟ್ ನಾನು ಯಾವತ್ತೂ ಅವ್ರ ತೋಟಕ್ಕೆ ಹೋಗಿಲ್ಲ, ವಿಸಿಟ್ ಮಾಡಿಲ್ಲ, ನೋಡಿಲ್ಲ. ಯಾಕೆಂದರೆ ನಮ್ಮ ಹೊಲದಲ್ಲಿ ಬೆಳೆದಿರೋದು ನಾನು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ನಾಲ್ಕು ಗಿಡ. ನೋಡಿ, ಇದೊಂದು ಇದೆಯಾ ನೋಡಿ, ಇಲ್ಲೊಂದಿದೆ, ತೋರಿಸ್ತೀನಿ ಬನ್ನಿ. ಅದು ಪಕ್ಕದಲ್ಲೇ ಇನ್ನೊಂದು ಗಿಡ ಇರೋದ್ರಿಂದ ಅದು ಹೆಚ್ಚುಕಡೆ ಕಾಣ್ತಾ ಇಲ್ಲ. ನೋಡಿ, ಇದು ಇದೊಂದು ಗಿಡ ಐತೆ, ಮತ್ತು ಇಲ್ಲೊಂದು ಗಿಡ ಐತೆ ನೋಡಿ. ನೋಡಿ, ಇದೊಂದು ಗಿಡ ಐತೆ.
ಮತ್ತು ಇನ್ನೂ ಒಂದಿದೆ, ತೋರಿಸ್ತೀನಿ ನೋಡಿ. ಇಲ್ಲೊಂದಿದೆ, ನಾಲ್ಕು ಗಿಡ ಇದ್ದಾವೆ. ನಾನೀಗ ಎರಡನೇ ವರ್ಷದಲ್ಲಿ ಒಂದು ಎಂಬತ್ತು ಹಣ್ಣುಗಳು ಇದರಲ್ಲಿ ಬಿಟ್ಟಿದ್ದು. ಒಬ್ಬರು ಇನ್ನೊಬ್ಬರು ಯೂಟ್ಯೂಬ್ ಚಾನಲವರು ಕೂಡ ಬಂದು ಯೂಟ್ಯೂಬ್ ವಿಡಿಯೋ ಮಾಡ್ಕೊಂಡು ಹೋಗಿದ್ರು. ಈಗಿದು ಹೊಸ್ದಾಗಿ ನಾನು ಒಂದು ಯೂಟ್ಯೂಬ್ ಚಾನಲ್ಲು ಓಪನ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಆಗಿ. ನನ್ನ ಹೆಸರು ಬಂದು ಮಾಣಿಕ್ಯ ಅಂದ್ಬಿಟ್ಟು, ಬುಗುಡನಹಳ್ಳಿ ಗ್ರಾಮ. ಇದಕ್ಕೆ ನಾನು ಯಾವುದೇ ರೀತಿ ಪೆಸ್ಟಿಸೈಡ್ಗಳು, ಬೇರೆ ಮತ್ತು ಗೌರ್ಮೆಂಟ್ ಗೊಬ್ಬರ, ಔಷಧಿ ಏನೂ ಕೂಡ ಹೊಡೆದಿಲ್ಲ. ಆಟೋಮೆಟಿಕ್ ನ್ಯಾಚುರಲ್ಲಾಗೆ ಮಾಡ್ತಾಯಿರೋದು. ನೀರು ಕೂಡ ಸ್ವಲ್ಪ ಕಮ್ಮಿನೇ, ಏನು ಜಾಸ್ತಿ ಬಿಡಲ್ಲ. ನೋಡಿ, ಇವಾಗಿನ ಎಲ್ಲ ತುಂಬ ಚೆನ್ನಾಗಿ ಹೊಡಿತೈತೆ ಗಿಡ. ನಾನು ಸೊಸಿ ತೊಗೊಂಬಂದ್ನಲ್ಲ, ಅವರು ನವಂಬರ್ ತಿಂಗಳಲ್ಲಿ ಗಿಡಗಳನ್ನೆಲ್ಲ ಕಟ್ ಮಾಡು ಸುಳಿ ಅಂತ ಹೇಳಿದರು. ನನ್ಗೆ ಅದ್ರ ಬಗ್ಗೆ ಸ್ವಲ್ಪ ಐಡಿಯಾ ಕಮ್ಮಿ ಇರೋದ್ರಿಂದ ಅವ್ರನ್ನೇ ಕರ್ಕೊಂಬಂದು ಯಾವಾಗಾದರೂ ಮಾಡ್ಸೋಣ ಅಂದ್ಬಿಟ್ಟು ಸುಮ್ಮನಾಗಿದ್ದೀವಿ. ಅಂದರೆ ನಾನು ಸೊಸಿ ಹಾಕಿ ಎರಡು ವರ್ಷಕ್ಕೆ ಆಲ್ರೆಡಿ ನಂದು ಕಾಯಿ ಬಂದ್ಬಿಟ್ಟಿತ್ತು. ನಾನು ಏನು ಎಂಬತ್ತು ಹಣ್ಣು ಬಿಟ್ಟಿದ್ದು ಅಂತ ಹೇಳಿದ್ನಲ್ಲ, ಅದು ನಾನು ಎರಡು ವರ್ಷದ ನಾನು ಎರಡು ವರ್ಷದ ಗಿಡದಲ್ಲೇ ಅಷ್ಟು ಹಣ್ಣು ಬಿಟ್ಟಿತ್ತು. ಹೋದ ವರ್ಷ ಬಿಟ್ಟಿರಲಿಲ್ಲ, ಕಮ್ಮಿ ಆಗಿತ್ತು. ಯಾಕೆ ಹೋದ ವರ್ಷ ಬಿಟ್ಟಿರಲಿಲ್ಲ ಅಂತಂದರೆ, ಅವರು ಸೊಸಿ ಕೊಡ್ಬೇಕಾದ್ರೆ ಹೇಳಿದರು, ನೀವು ಮೂರು ವರ್ಷದವರೆಗೂ ಫ್ಲವರ್ ಎಲ್ಲ ಕಿತ್ತಾಕ್ಬಿಡಿ, ಒಂದು ಬಿಡಬೇಡ್ರಿ, ಹೂವು ಎಲ್ಲ ಕಿತ್ತಾಕ್ರಿ ಅಂತ ಹೇಳಿದರು. ನಾನೇನು ಮಾಡಿದೆ, ಒಂದು ವರ್ಷ ಕಿತ್ತೆ, ಎರಡನೇ ವರ್ಷಕ್ಕೆ ನಾನು ಕೇಳಲಿಲ್ಲ. ತುಂಬ ಚೆನ್ನಾಗಿ ಬಂದಿತ್ತು ಹೂವು ಎಲ್ಲ, ಕೀಳಕ್ಕೆ ಮನ್ಸು ಬರಲಿಲ್ಲ, ಹಾಗೆ ಬಿಟ್ಬಿಟ್ಟಿದ್ದೆ. ನೋಡಿ, ಹೂವು ಬಿಟ್ಟಿದ್ದೆಲ್ಲ ಕಾಯಿ ಆಗ್ಬಿಟ್ಟಿತ್ತು, ತುಂಬ ಚೆನ್ನಾಗಿ ಬಂದಿತ್ತು ಹಣ್ಣು ಮಾತ್ರ. ನಮ್ಮ ರಿಲೇಟಿವ್ಸು, ಅಕ್ಕಪಕ್ಕದವರು ಎಲ್ಲರೂ, ನಾವುಗಳು ಎಲ್ಲ ಚೆನ್ನಾಗಿ ತಿಂದ್ವಿ. ಹಣ್ಣು ಮಾತ್ರ ತುಂಬ ಚೆನ್ನಾಗಿತ್ತು. ನಾಲ್ಕು ಗಿಡ ಹಾಕಿದ್ದೀನಿ. ನಾವು ಹೊಲ್ದತ್ರ ಈ ಥರದ ಗಿಡ ಸುಮ್ಮನೆ ಮನೆಗಾಗಲಿ ಅಂದ್ಬಿಟ್ಟು ಇನ್ನೂ ತುಂಬ ವೆರೈಟೀಸ್ಗಳು ಹಾಕಿದ್ದೀನಿ. ಒಂದೊಂದೇ ಒಂದೊಂದೇ ಒಂದೊಂದು ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇರ್ತೀನಿ ಇನ್ನು ಮುಂದೆ.
ಇದ್ರ ಬಗ್ಗೆ ಏನಾದರೂ ಮಾಹಿತಿ ಬೇಕು ಅಂತಂದರೆ ನೀವು ಕಮೆಂಟ್ ಮಾಡಿ, ನಾನು ಅವರು ನರ್ಸರಿ ಅವ್ರದ್ದು ನಂಬರ್ ಕೊಡ್ತೀನಿ, ಮಾತಾಡಿ. ನಾನು ಗಿಡ ತೊಗೊಂಬಂದಾಗ ನನಗೆ ಆರುನೂರೈವತ್ತು ರೂಪಾಯಿ ಒಂದು ಗಿಡ ಬಿದ್ದಿತ್ತು. ನಾನು ತೊಗೊಂಬಂದು ಆಲ್ರೆಡಿ ನಾಲ್ಕು ವರ್ಷ ಆಯಿತು. ಇವಾಗ ರೇಟ್ ಕಮ್ಮಿ ಐತೆ. ಬೇಕಾದರೆ ಅವ್ರದ್ದು ನರ್ಸರಿ ಅವ್ರದ್ದು ನಂಬರ್ ಕೊಡ್ತೀನಿ, ಕಮೆಂಟ್ ಮಾಡಿ.